ನಮಸ್ಕಾರ ವೀಕ್ಷಕರೇ, ಡಿಎಂಎಸ್ಗೆ ಸ್ವಾಗತ. ನಾನು ನಜೀರ್ ಅಹಮದ್ ಚೋರಗಸ್ತಿ.
ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಪಟ್ಟಣದ ಬಸವೇಶ್ವರ ದೇವಸ್ಥಾನದ ಕಲ್ಯಾಣ ಮಂಟಪದಲ್ಲಿ ಎಸ್ಆರ್ಜೆ ಶಿಕ್ಷಣ ಸಂಸ್ಥೆಗಳ ಸಮೂಹವು ಜಿಲ್ಲಾ ಮಟ್ಟದ ಅಬಕಾಸ್ ಮತ್ತು ವೈದಿಕ್ ಗಣಿತ ಶ್ರೇಷ್ಠತಾ ಪ್ರಶಸ್ತಿ ಕಾರ್ಯಕ್ರಮ ನಡೆಯಿತು. ಚಾಣಕ್ಯ ಕರಿಯರ್ ಅಕಾಡೆಮಿ ಸಂಸ್ಥಾಪಕ ಎನ್ ಎಂ ಬಿರಾದರ್ ಕಾರ್ಯಕ್ರಮದಲ್ಲಿ ಮಾತನಾಡುತ್ತಾ, ಮಕ್ಕಳನ್ನ ಓದಿದ್ದನ್ನ, ಬರೆದಿದ್ದನ್ನ, ಅನುಭವಕ್ಕೆ ಬಂದಿರುವುದನ್ನ ಪಂಚೇಂದ್ರಿಯಗಳಿಂದ ಮೆದುಳಿಗೆ ಪ್ರವೇಶ ಮಾಡಿದಾಗ ಮೆದುಳಿನಲ್ಲಿರುವ ನ್ಯೂರಾನ್ ಹೋಗಿ ಸಂಗ್ರಹವಾಗುತ್ತದೆ. ಜಗತ್ತಿನಲ್ಲಿರುವ ಪ್ರತಿಯೊಬ್ಬರಿಗೂ ನ್ಯೂರಾನ್ಗಳ ಸಂಖ್ಯೆ ಅಷ್ಟೇ ಇದೆ. ನ್ಯೂರಾನ್ ಒಂದು ಗಣಕಯಂತ್ರದಂತೆ ಕಾರ್ಯನಿರ್ವಹಿಸುತ್ತದೆ. ಒಂದು ನ್ಯೂರಾನ್ ಇಂದ ಇನ್ನೊಂದು ನ್ಯೂರಾನ್ಗೆ ಮಾಹಿತಿ ವರ್ಗಾಯಿಸಲು ಡೆಂಡ್ರೈಟ್ಸ್ ಮುಖ್ಯವಾಗಿದೆ. ಅಬಕಾಸ್ ಮತ್ತು ವೈದಿಕ್ ಗಣಿತ ಸ್ಪರ್ಧೆಗಳು ಕಳೆದ ಮೂವತ್ತು ವರ್ಷಗಳಿಂದ ಹೆಚ್ಚು ನಡೆಯುತ್ತಿವೆ. ಅಬಕಾಸ್ ಮತ್ತು ವೈದಿಕ್ ಗಣಿತ ಸ್ಪರ್ಧೆಯಲ್ಲಿ ತೊಡಗಿದ ಮಕ್ಕಳು ಬುದ್ಧಿಮಟ್ಟದಲ್ಲಿ ಹೆಚ್ಚಳವಾಗಿರುವುದನ್ನ ಗಮನಿಸಬಹುದಾಗಿದೆ. ಎಸ್ಆರ್ಜೆ ಶಿಕ್ಷಣ ಸಂಸ್ಥೆಗಳ ಸಮೂಹ ಹಮ್ಮಿಕೊಂಡಿರುವುದು ಶ್ಲಾಘನೀಯ ಎಂದರು. ಈರಣ್ಣ ಪಟ್ಟಣಶೆಟ್ಟಿ ಮಾತನಾಡಿ, ಇಂತಹ ಸ್ಪರ್ಧೆಯು ವಿದ್ಯಾರ್ಥಿಗಳ ತಾರ್ಕಿಕ ಚಿಂತನೆ, ವೇಗದ ಲೆಕ್ಕಾಚಾರ ಸಾಮರ್ಥ್ಯ ಹಾಗೂ ಗಣಿತದ ಮೇಲೆ ಆತ್ಮವಿಶ್ವಾಸ ಹೆಚ್ಚಿಸುವ ಉದ್ದೇಶ ಹೊಂದಿದೆ. ಎಸ್ಆರ್ಜೆ ಶಿಕ್ಷಣ ಸಂಸ್ಥೆಯ ಸಂಸ್ಥಾಪಕ ರಾಘವೇಂದ್ರ ಜೋಶಿ ಮಾತನಾಡುತ್ತಾ, ರಾಜ್ಯ ಮಟ್ಟದ ಅಬಕಾಸ್ ಮತ್ತು ವೈದಿಕ್ ಗಣಿತ ಸ್ಪರ್ಧೆಯನ್ನ ಜನವರಿ ಹದಿನೆಂಟರಂದು ಹಾಗೂ ರಾಜ್ಯ ಮಟ್ಟದ ಅಬಕಾಸ್ ಮತ್ತು ವೈದಿಕ್ ಗಣಿತ ಶ್ರೇಷ್ಠತಾ ಪ್ರಶಸ್ತಿ ಪ್ರದಾನ ಸಮಾರಂಭವನ್ನು ಜನವರಿ ಇಪ್ಪತ್ತೈದರಂದು ಹಮ್ಮಿಕೊಳ್ಳಲಾಗಿದೆ. ಇದೇ ಸಮಯದಲ್ಲಿ ಅನಿಲ್ ಅಗರ್ವಾಲ್, S S Jalaki, R M ರೋಣದ ಸುಪ್ರಿಯಾ ಜೋಶಿ ಹಾಗೂ ಶಿಕ್ಷಕರು, ವಿದ್ಯಾರ್ಥಿಗಳು ಮುಂತಾದವರು ಉಪಸ್ಥಿತರಿದ್ದರು.
ಮೆಹಬೂಬ್ ಬಾಷಾ ಮಕಂದಾರ್, ಜಾವೇದ್ ಕೆಂಭಾವಿ, ಪುರಸಭೆ ಮುಖ್ಯಾಧಿಕಾರಿ ರವೀಶ್ ಅಲ್ಕೋಡೆ, ವೈದ್ಯಾಧಿಕಾರಿಗಳಾದ ಬಸವನಗೌಡ ಬಿರಾದರ್, ಗಿರೀಶ್ ಅಲ್ಕೋಡೆ, ಹಸಿರು ಸಂಪದ ಬಳಗದ ಪದಾಧಿಕಾರಿಗಳು, ಪುರಸಭೆ ಸಿಬ್ಬಂದಿಗಳು ಹಾಗೂ ವಾರ್ಡಿನ ನಿವಾಸಿಗಳು ಇದ್ದರು.
ವರದಿ ಮೆಹಬೂಬ್ ಗುಂತಗಲ್, DMS news, ಬಸವನ ಬಾಗೇವಾಡಿ. ಇದು ನಿಮ್ಮದೇ ಧ್ವನಿ.
ವರದಿ ನಜೀರ್ ಚೋರಗಸ್ತಿ, DMS NEWS ತಾಳಿಕೋಟೆ, ನಿಮ್ಮದೇ ಧ್ವನಿ.
ಸ್ಪರ್ಧೆಗಳು ಮತ್ತು ಯಶಸ್ಸಿನ ಪೂರ್ಣ ವರದಿ ಇದೀಗ ನಿಮ್ಮ ಮುಂದೆ.
ಮನಸ್ಸಾಗ್ತದೆ. ಆಯ್ತಾ?
Thank you so much, sir.
Yes, students, are you excited for the next one?
ಸಮಸ್ತ ವಿಜಯಪುರ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಸುಪ್ರಿಯಾ ರಾಘವೇಂದ್ರ ಜೋಶಿ ಅಂತ S R J group of institution ವತಿಯಿಂದ ಸಹ ಸಂಸ್ಥಾಪಕಿ ಕೂಡ ಹೌದು. ಯಾಕೆ ತಮ್ಮೆದುರು ಬರ್ತಾ ಇದ್ದೀವಿ ಇವತ್ತು ಅಂತ ಹೇಳಿದ್ರೆ, ಇವತ್ತು ವಿಜೃಂಭಣೆಯಾಗಿ ಬಸವನ ಬಾಗೇವಾಡಿಯಲ್ಲಿ ವಿಜಯಪುರ ಡಿಸ್ಟಿಕ್ನ ಅಬಾಕಸ್ ಮತ್ತು Vedic mathematics excellence award program ಅನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಅವಾರ್ಡ್ ಪ್ರೋಗ್ರಾಮ್ ಅಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನರನ್ನ ನಾವು ನೋಡ್ಬೋದು. ನಾವು ನಡೆಸಿರ್ತಕ್ಕಂತಹ ಕಾಂಪಿಟೇಷನ್ನಲ್ಲಿ ಮೂರ್ನೂರಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ ಹಂಡ್ರೆಡ್ಗಿಂತ ಹೆಚ್ಚು ಮಕ್ಕಳು ನಾಲ್ಕುನೂರ ಐವತ್ತಕ್ಕೆ ನಾಲ್ಕುನೂರ ಐವತ್ತು ಅಂಕಗಳನ್ನು ಗಳಿಸಿ ಇಲ್ಲಿ ವಿಜೇತರಾಗಿರ್ತಾರೆ. ಮತ್ತು ಪ್ರತಿಯೊಂದು ಭಾಗವಹಿಸಿದ ಮಕ್ಕಳಿಗೂ ಕೂಡ ನಾವು ಮೆಡಲ್ ಮತ್ತು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಅವ್ರನ್ನ ಪ್ರೋತ್ಸಾಹಿಸ್ತಿರ್ತೀವಿ ಇಲ್ಲಿ. ಆದಾಗ್ಯೂ ಕೂಡ ನಾವು ಮುಂಬರ್ತಕ್ಕಂತಹ ದಿನಗಳಲ್ಲಿ ಕೂಡ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅನ್ನ ನಾಲ್ಕು ಡಿಸ್ಟ್ರಿಕ್ಟ್ ವತಿಯಿಂದ, ಯಾಕಂತಂದ್ರೆ ನಾವೀಗ ಆಲ್ರೆಡಿ ಕೂಡ ಕಲಬುರಗಿ, ಬೀದರ್, ಯಾದಗಿರಿ ಮತ್ತು ವಿಜಯಪುರ ಡಿಸ್ಟಿಕ್ನ ಅಬ್ಯಾಕಸ್ ವೇದಿಕ್ ಮ್ಯಾಥ್ಸ್ನ ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನ್ ಮತ್ತು ಅವಾರ್ಡ್ ಪ್ರೋಗ್ರಾಮ್ ಅನ್ನ ಮುಗಿಸಿರ್ತೇವೆ. ಇದರ ನಂತರ ಮತ್ತೆ ಏನು ಅಂತ ಅಂದ್ರೆ ಅದು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್. ಯಾಕಂತಂದ್ರೆ ನಾಲ್ಕು ಜಿಲ್ಲೆಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನ, ಆಯ್ದ ವಿದ್ಯಾರ್ಥಿಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ನಾವು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅನ್ನ ಮುಂಬರ್ತಕ್ಕಂತಹ ಜನವರಿ ಹದಿನೆಂಟರಂದು ಮಾಡ್ತಾ ಇದ್ದೀವಿ. ಮತ್ತು ಜನವರಿ ಇಪ್ಪತ್ತೈದರಲ್ಲಿ ಇದರ ಅವಾರ್ಡ್ ಪ್ರೋಗ್ರಾಮ್ ಕೂಡ ನಾವು ಕಲಬುರಗಿಯಲ್ಲಿನೇ ಹಮ್ಮಿಕೊಂಡಿದ್ದೀವಿ.
ಮೇಡಮ್, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡ್ತಾ ಇದ್ದೀರಾ, ಎಷ್ಟು ಮಕ್ಕಳು ಅದರಲ್ಲಿ ಭಾಗವಹಿಸ್ಬೋದು?
ಸರ್, ಈಗ ನಾವು ಅವಾರ್ಡ್ ಪ್ರೋಗ್ರಾಮ್ ಅಂತ ಮಾಡಿದಾಗ ಈಗ ನಾಲ್ಕು ಡಿಸ್ಟ್ರಿಕ್ಟ್ ಸೇರಿ ನಮ್ದು ಮೂರು ಸಾವಿರಕ್ಕಿಂತ ಹೆಚ್ಚು ಮಕ್ಕಳಾಗಿದ್ದಾರೆ. ಮೂರು ಸಾವಿರದ ಎರಡು ನೂರ ಹದಿನೈದು ಈ ಥರ ಮಕ್ಕಳಾಗಿದ್ದಾರೆ. ಈ ಎಲ್ಲ ಮಕ್ಕಳ ಆಸಕ್ತಿ ಮೇರೆಗೆ ಇದು ಹೋಗುತ್ತೆ ಸರ್. ನಮ್ಮ ಅನಿಸಿಕೆ ಇದೆ ಸುಮಾರು ಹದಿನೈದು ನೂರು ಮಕ್ಕಳಾದ್ರೂ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ನಾವು ಅದಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೆ ಕೂಡ ಎಲ್ಲ ವಿಜಯಪುರದ ಶಾಲೆಯ ಪ್ರಾಂಶುಪಾಲರಿಗೂ ಮತ್ತು ಮ್ಯಾನೇಜ್ಮೆಂಟಿಗೂ ಕೂಡ ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿ ನಿಂತ ನಮ್ಮ ರೋಹಿಣಿ ಮೇಡಮ್ ಅವ್ರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನ ಸಲ್ಲಿಸ್ತೀನಿ ಈ ಮುಖಾಂತರ. ಅದಾಗಿ ಕೂಡ ತಮ್ಮ ಶಾಲೆಗೆ ಏನಾದರೂ abacus, Vedic mathematics, teachers training program ತಾವೇನಾದ್ರೂ ನೋಡ್ತಾ ಇದ್ರೆ S R J group of institution ತಮ್ಮ ಜೊತೆಗೆ ಯಾವಾಗಲೂ ಕೈ ಜೋಡಿಸೋಕ್ಕೆ ರೆಡಿ ಆಗಿರ್ತೀವಿ. ನಮಸ್ಕಾರ.
Okay, thank you.
ಮಕ್ಕಳಿಗೆ ಪ್ರೋತ್ಸಾಹ ಕೊಡಬೇಕನ್ನಂಥ ಒಂದು ಅಬ್ಯಾಕ್ ಸ್ಕೂಲಿನ ಅಧ್ಯಕ್ಷರು ಸಹೋದರಿ ಇವತ್ತಿನ ದಿವಸ ಬಂದು ಎಲ್ಲ ಮಕ್ಕಳಿಗೆ ಒಂದು ಪ್ರೋತ್ಸಾಹ ಕೊಟ್ಟಾಗ ಮಾತ್ರ ನಾವು ಕಲಿಸಿದ ವಿದ್ಯೆಗೆ ಒಂದು ಬೆಲೆ ಬರ್ತೈತೆ ಅನ್ನೋಂಥ ಒಂದು ವಿಚಾರ ಇಟ್ಕೊಂಡಾಗ ಇಲ್ಲಿ ಯಾರು ಕಾಂಪಿಟೇಟಿವ್ ಎಕ್ಸಾಮ್ನಲ್ಲಿ ಪಾಸಾದಂತಹ ವಿದ್ಯಾರ್ಥಿಗಳಿಗೆ ಪಾರಿತೋಷಕವನ್ನು ಕೊಡಬೇಕಂತ ಬಂದಿದ್ದಾರೆ. ಇವತ್ತು ಬಸವನ ಬಾಗೇವಾಡಿಯಲ್ಲಿ ಒಂದು ಸಣ್ಣ ಮಟ್ಟದ ಶಾಲೆಯನ್ನು ಮಾಡುವಂತಹ ಸಮಯದಲ್ಲಿ ಊರಿನ ಜನರ ಸಹಕಾರ ಭಾಳಷ್ಟು ಇರೋದ್ರಿಂದ ಬಡ ವಿದ್ಯಾರ್ಥಿಗಳಿಗೆ ಹೊರಗಡೆ ಹೋಗಿ ಲಕ್ಷ ಐವತ್ತು ಸಾವಿರ ದೀಡ್ ಲಕ್ಷ ಗಟ್ಟಲೆ ಪೇಮೆಂಟ್ ಕೊಡೋಕ್ಕಾಗಂಗಿಲ್ಲ ಅನ್ನೋಂಥ ಒಂದು ವಿಚಾರದಲ್ಲಿ ಇವತ್ತಿನ ದಿವಸ ನಮ್ಮ ಎಸ್ ಬಿ ಟಿ ಐ ಪ್ರಾರಂಭದಿಂದಲೂ ಇವತ್ತಿನವರೆಗೆ ನಮ್ಮ ಶಾಲೆಯಲ್ಲಿ ಕನಿಷ್ಠ ಮಟ್ಟಿಗೆ ಒಂದು ಸಾವಿರ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ ಅನ್ನೋಂಥ ಹೆಮ್ಮೆಯಿಂದ ಹೇಳ್ಬೇಕಾಗ್ತಾ ಇದೆ. ಯಾಕೆಂದರೆ ಯಾವುದೇ ಒಂದು ಸಂಸ್ಥೆ ಮಾಡುವಂಥ ಸಮಯದಲ್ಲಿ ಅದಕ್ಕೆ ಸಹಕಾರ ನಾವೆಲ್ಲ ಪೇರೆಂಟ್ಸ್ ಇದ್ದಾಗ ಮಾತ್ರ ಆ ಸಂಸ್ಥೆ ಹೆಮ್ಮರವಾಗಿ ಬೆಳೀತಾ ಇದೆ. ಈ ಸಂಸ್ಥೆಯಲ್ಲಿ ಕಡಿಮೆ ಫೀಸ್ದಲ್ಲಿ ಇವತ್ತು ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸುವಂಥ ಒಂದು ವ್ಯವಸ್ಥೆಯನ್ನು ಮಾಡಿ.
ಓಕೆ.
ಸಮಸ್ತ ವಿಜಯಪುರ ಜನತೆಗೆ ನನ್ನ ನಮಸ್ಕಾರಗಳು. ನಾನು ಸುಪ್ರಿಯಾ ರಾಘವೇಂದ್ರ ಜೋಶಿ ಅಂತ S R G group of institution ವತಿಯಿಂದ ಸಹ ಸಂಸ್ಥಾಪಕಿ ಕೂಡ ಹೌದು. ಯಾಕೆ ತಮ್ಮೆದುರು ಬರ್ತಾ ಇದ್ದೀವಿ ಇವತ್ತು ಅಂತ ಹೇಳಿದ್ರೆ, ಇವತ್ತು ವಿಜೃಂಭಣೆಯಾಗಿ ಬಸವನ ಬಾಗೇವಾಡಿಯಲ್ಲಿ ವಿಜಯಪುರ ಡಿಸ್ಟಿಕ್ನ ಅಬಾಕಸ್ ಮತ್ತು Vedic mathematics excellence award program ಅನ್ನ ಹಮ್ಮಿಕೊಂಡಿದ್ವಿ. ಈ ಒಂದು ಅವಾರ್ಡ್ ಪ್ರೋಗ್ರಾಮ್ ಅಲ್ಲಿ ಸುಮಾರು ಒಂದು ಸಾವಿರಕ್ಕಿಂತ ಹೆಚ್ಚು ಜನರನ್ನ ನಾವು ನೋಡ್ಬೋದು. ನಾವು ನಡೆಸಿರ್ತಕ್ಕಂತಹ ಕಾಂಪಿಟೇಷನ್ನಲ್ಲಿ ಮೂರ್ನೂರಕ್ಕೂ ಹೆಚ್ಚು ಮಕ್ಕಳು ಭಾಗವಹಿಸಿದ್ರು. ಅದರಲ್ಲಿ ಹಂಡ್ರೆಡ್ಗಿಂತ ಹೆಚ್ಚು ಮಕ್ಕಳು ನಾಲ್ಕುನೂರ ಐವತ್ತಕ್ಕೆ ನಾಲ್ಕುನೂರ ಐವತ್ತು ಅಂಕಗಳನ್ನು ಗಳಿಸಿ ಇಲ್ಲಿ ವಿಜೇತರಾಗಿರ್ತಾರೆ. ಮತ್ತು ಪ್ರತಿಯೊಂದು ಭಾಗವಹಿಸಿದ ಮಕ್ಕಳಿಗೂ ಕೂಡ ನಾವು ಮೆಡಲ್ ಮತ್ತು ಸರ್ಟಿಫಿಕೇಟ್ಗಳನ್ನು ಕೊಟ್ಟು ಅವ್ರನ್ನ ಪ್ರೋತ್ಸಾಹಿಸುತ್ತಿರ್ತೀವಿ ಇಲ್ಲಿ. ಆದಾಗ್ಯೂ ಕೂಡ ನಾವು ಮುಂಬರ್ತಕ್ಕಂತಹ ದಿನಗಳಲ್ಲಿ ಕೂಡ ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅನ್ನ ನಾಲ್ಕು ಡಿಸ್ಟ್ರಿಕ್ಟ್ ವತಿಯಿಂದ, ಯಾಕಂತಂದ್ರೆ ನಾವೀಗ ಆಲ್ರೆಡಿ ಕೂಡ ಕಲಬುರಗಿ, ಬೀದರ್, ಯಾದಗಿರಿ ಮತ್ತು ವಿಜಯಪುರ ಡಿಸ್ಟಿಕ್ನ ಅಬ್ಯಾಕಸ್ ವೇದಿಕ್ ಮ್ಯಾಥ್ಸ್ನ ಡಿಸ್ಟಿಕ್ ಲೆವೆಲ್ ಕಾಂಪಿಟೇಷನ್ ಮತ್ತು ಅವಾರ್ಡ್ ಪ್ರೋಗ್ರಾಮ್ ಅನ್ನ ಮುಗಿಸಿರ್ತೇವೆ. ಇದರ ನಂತರ ಮತ್ತೆ ಏನು ಅಂತ ಅಂದ್ರೆ ಅದು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್. ಯಾಕಂತಂದ್ರೆ ನಾಲ್ಕು ಜಿಲ್ಲೆಯಲ್ಲಿ ಇರ್ತಕ್ಕಂತಹ ವಿದ್ಯಾರ್ಥಿಗಳನ್ನ, ಆಯ್ದ ವಿದ್ಯಾರ್ಥಿಗಳನ್ನ ತೆಗೆದುಕೊಂಡು ಹೋಗಿ ಅಲ್ಲಿ ನಾವು ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಅನ್ನ ಮುಂಬರ್ತಕ್ಕಂತಹ ಜನವರಿ ಹದಿನೆಂಟರಂದು ಮಾಡ್ತಾ ಇದ್ದೀವಿ ಮತ್ತು ಜನವರಿ ಇಪ್ಪತ್ತೈದರಲ್ಲಿ ಇದರ ಅವಾರ್ಡ್ ಪ್ರೋಗ್ರಾಮ್ ಕೂಡ ನಾವು ಕಲಬುರಗಿಯಲ್ಲಿನೇ ಹಮ್ಮಿಕೊಂಡಿದ್ದೀವಿ.
ಮೇಡಮ್, ಸ್ಟೇಟ್ ಲೆವೆಲ್ ಕಾಂಪಿಟೇಷನ್ ಮಾಡ್ತಾ ಇದ್ದೀರಾ, ಎಷ್ಟು ಮಕ್ಕಳು ಅದರಲ್ಲಿ ಭಾಗವಹಿಸ್ಬೋದು?
ಸರ್, ಈಗ ನಾವು ಅವಾರ್ಡ್ ಪ್ರೋಗ್ರಾಮ್ ಅಂತ ಮಾಡಿದಾಗ ಈಗ ನಾಲ್ಕು ಡಿಸ್ಟ್ರಿಕ್ಟ್ ಸೇರಿ ನಮ್ದು ಮೂರು ಸಾವಿರಕ್ಕಿಂತ ಹೆಚ್ಚು ಮಕ್ಕಳಾಗಿದ್ದಾರೆ. ಮೂರು ಸಾವಿರದ ಎರಡು ನೂರ ಹದಿನೈದು ಈ ಥರ ಮಕ್ಕಳಾಗಿದ್ದಾರೆ. ಈ ಎಲ್ಲ ಮಕ್ಕಳ ಆಸಕ್ತಿ ಮೇರೆಗೆ ಇದು ಹೋಗುತ್ತೆ ಸರ್. ನಮ್ಮ ಅನಿಸಿಕೆ ಇದೆ, ಸುಮಾರು ಹದಿನೈದು ನೂರು ಮಕ್ಕಳಾದರೂ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ. ನಾವು ಅದಕ್ಕಾಗಿ ಕಾತರದಿಂದ ಕಾಯ್ತಾ ಇದ್ದೀವಿ. ಹಾಗೆ ಕೂಡ ಎಲ್ಲ ವಿಜಯಪುರದ ಶಾಲೆಯ ಪ್ರಾಂಶುಪಾಲರಿಗೂ ಮತ್ತು ಮ್ಯಾನೇಜ್ಮೆಂಟಿಗೂ ಕೂಡ, ಈ ಒಂದು ಕಾರ್ಯಕ್ರಮದ ರೂವಾರಿಗಳಾಗಿ ನಿಂತ ನಮ್ಮ ರೋಹಿಣಿ ಮೇಡಮ್ ಅವ್ರಿಗೂ ಕೂಡ ತುಂಬ ಹೃದಯದ ವಂದನೆಗಳನ್ನು ಸಲ್ಲಿಸ್ತೀನಿ ಈ ಮುಖಾಂತರ. ಅದಾಗಿ ಕೂಡ ತಮ್ಮ ಶಾಲೆಗೆ ಏನಾದರೂ abacus, Vedic mathematics, teachers training program ತಾವೇನಾದರೂ ನೋಡ್ತಾ ಇದ್ರೆ S R J group of institution ತಮ್ಮ ಜೊತೆಗೆ ಯಾವಾಗಲೂ ಕೈ ಜೋಡಿಸೋಕ್ಕೆ ರೆಡಿ ಆಗಿರ್ತೀವಿ. ನಮಸ್ಕಾರ.
Okay, thank you.